A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಇಂಜಿನಿಯರಿಂಗ್ ಕೋರ್ಸ್ ಎಪ್ಪತ್ತು ಕೋಟಿ ರು ವೆಚ್ಚದಲ್ಲಿ ಕಾಲೇಜು ಶೀಘ್ರವೇ ಪ್ರಾರಂಭ. ಚಿಂತಾಮಣಿ ನಗರದಲ್ಲಿ ಸುಸಜ್ಜಿತ ನೂತನ ಇಂಜಿನಿಯರಿಂಗ್ ಕಾಲೇಜನ್ನು ಎಪ್ಪತ್ತು ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು. ಅವರು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಕಾಲೇಜು ಅಭಿವೃದ್ಧಿ ಸಮಿತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಾಲೇಜು ಶಿಕ್ಷಣಕ್ಕೆ ಹೆಚ್ಚಿನ ಅನುದಾನ ನೀಡಲು ಸರ್ಕಾರ ಬದ್ಧವಾಗಿದೆ. ಅದರಲ್ಲಿ ವೃತ್ತಿಪರ ತರಬೇತಿಗೆ ವಿಶೇಷ ಆದ್ಯತೆ ನೀಡಲಾಗಿದೆ. ಚಿಂತಾಮಣಿ ನಗರದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ನಿರ್ಮಾಣ ಈ ಭಾಗದ ಜನರ ಕನಸಾಗಿದೆ, ಇದು ನನಸಾಗುತ್ತಿದೆ ಎಂದರು. ಹದಿನಾಲ್ಕು ಕೋಟಿ ರು ವೆಚ್ಚದಲ್ಲಿ ಚಿಂತಾಮಣಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರ ಹಾಗೂ ಏಳು ಪಾಯಿಂಟ್ ಐದು ಕೋಟಿ ರು ವೆಚ್ಚದಲ್ಲಿ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ನೂತನ ಕಟ್ಟಡಗಳನ್ನು ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗಿದೆ. ಇವು ಖಾಸಗಿ ಕಾಲೇಜಿನ ಕಟ್ಟಡಗಳನ್ನು ಮೀರಿಸುವ ರೀತಿಯಲ್ಲಿ ಇರುತ್ತದೆ ಎಂದು ಅವರು ವಿವರಿಸಿದರು. ಇನ್ನು ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸಬೇಕು ಹಾಗೂ ಉತ್ತಮ ಫಲಿತಾಂಶ ಕಾಣಲು ಸಾಧ್ಯ. ಮುಂದಿನ ದಿನಗಳಲ್ಲಿ ನ್ಯಾಕ್ ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತೆ ಸಮಿತಿಯ ಕಾಲೇಜಿಗೆ ಭೇಟಿ ನೀಡಲಿದ್ದು, ಇದೇ ವೇಳೆ ಉನ್ನತ ದರ್ಜೆಯ ಗ್ರೇಡ್ ಸಿಗುವಂತಾಗಬೇಕು. ಇದಕ್ಕೆ ಕಾರ್ಯದಕ್ಷತೆ, ಶೈಕ್ಷಣಿಕ ಫಲಿತಾಂಶ, ಕಲಿಕಾ ವಾತಾವರಣ ಸುಧಾರಣೆಯಾಗಬೇಕು ಎಂದರು. ಬಳಿಕ ಚಿಂತಾಮಣಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದ ಕಾಲೇಜು, ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ಮಹಾತ್ಮ ಗಾಂಧೀಜಿ ಪ್ರೌಢಶಾಲೆಗೆ ಭೇಟಿ ನೀಡಿದರು. ನಂತರ ಸಚಿವರು ತಾಲೂಕಿನ ಕಾಗತಿ ಗ್ರಾಮ ಪಂಚಾಯಿತಿ ನೆಕ್ಕುಂದಿ ಕೆರೆಯಿಂದ ಚೊಕ್ಕರಳ್ಳಿ ಚೊಕ್ಕರಹಳ್ಳಿ ಕೆರೆಗೆ ಸಂಪರ್ಕಿಸುವ ಕಾಲುವೆಯ ಅಭಿವೃದ್ಧಿ ಕಾಮಗಾರಿಗೆ ಸಚಿವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಹಿಂದೆ ನೆಕ್ಕುಂದಿ ಕೆರೆಯನ್ನು ಕುಡಿಯುವ ನೀರಿನ ಪೂರೈಕೆ ವ್ಯವಸ್ಥೆಗೆ ಮೀಸಲಿರಿಸಿ ನಿರ್ಧರಿಸಿ ಇದರೊಳಗೆ ಒಳಚರಂಡಿ ನೀರು ಬಂದು ಸೇರದಿರಲು ಮೂರು ಕೋಟಿ ರು ವೆಚ್ಚದಲ್ಲಿ ಕಾಮಗಾರಿ ಕೈಗೊಳ್ಳಲಾಗಿತ್ತು. ಆದರೆ ಈಗ ಕೆರೆಯಲ್ಲಿ ಮೀನುಗಳನ್ನು ಸಾಕಾಣಿಕೆ ಸಾಗಾಣಿಕೆಗಾಗಿ ಒಳಚರಂಡಿ ಚೇಂಬರ್ಗಳನ್ನು ಒಡೆದು ಹಾಕಿದ್ದು, ಕಲುಷಿತ ನೀರು ಕೆರೆ ಸೇರುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕೆರೆಗೆ ಹರಿದು ಬರುತ್ತಿದ್ದ ಒಳಚರಂಡಿ ನೀರಿನ ಸಂಸ್ಕರಣೆ, ಬುಕ್ಕನಹಳ್ಳಿ ಕೆರೆಯಲ್ಲಿ ಸಂಸ್ಕರಣಾ ಘಟಕ ನಿರ್ಮಾಣಕ್ಕೆ ಎರಡು ಕೋಟಿ ರು ಮಂಜೂರು ಮಾಡಿಸಲಾಗಿದೆ. ನೆಕ್ಕುಂದಿ ಕೆರೆ ಅಭಿವೃದ್ಧಿಯ ಮೂವತ್ತೈದು ಕೋಟಿಯ ಕ್ರಿಯಾ ಯೋಜನೆಯ ವೆಚ್ಚವು ಐವತ್ತು ಕೋಟಿ ರುಗಳಿಗೆ ಏರಿಕೆಯಾಗಿದೆ. ನೂರ ಇಪ್ಪತ್ತೈದು ಎಕರೆ ವಿಸ್ತೀರ್ಣದ ಈ ಕೆರೆಯನ್ನು ಮಾದರಿಯಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಕೆರೆ ಕಟ್ಟೆ ರಿಪೇರಿ ಮತ್ತು ಎತ್ತರಕ್ಕೆ ಆರು ಪಾಯಿಂಟ್ ಐದು ಕೋಟಿ ರು, ಕೆರೆ ಹೂಳು ತೆಗೆಸಲು ಹತ್ತು ಪಾಯಿಂಟ್ ಐದು ಕೋಟಿ ರು ಬೇಕಾಗಿದೆ. ಮೂವತ್ತು ಎಂ ಎಲ್ ಡಿ ನೀರು ಸಂಗ್ರಹ ಸಾಮರ್ಥ್ಯದ ಕೆರೆಯನ್ನು ಅಭಿವೃದ್ಧಿಪಡಿಸಿ ಮುಂದಿನ ದಿನಗಳಲ್ಲಿ ಎತ್ತಿನಹೊಳೆ, ಭಕ್ತರಹಳ್ಳಿ ಕೆರೆ ನೀರು ಹರಿಸುವ ಉದ್ದೇಶ ಹೊಂದಲಾಗಿದೆ. ಈಗಾಗಲೇ ಕೆರೆಯ ಮಣ್ಣಿನ ಪರೀಕ್ಷೆ ಸಹ ಮಾಡಿಸಲಾಗಿದೆ. ಕೆರೆಗಳ ಮೀನುಗಳ ಟೆಂಡರನ್ನು ಸಹ ರದ್ದುಪಡಿಸಲಾಗಿದೆ ಎಂದು ಸಚಿವರು ವಿವರಿಸಿದರು. ಈ ಸಂದರ್ಭದಲ್ಲಿ ಹಲವಾರು ನಗರಸಭಾ ಸದಸ್ಯರು, ಮಾಜಿ ನಗರಸಭಾ ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸೇರಿದಂತೆ ಹಲವಾರು ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.
ಟೌನಲ್ಲಿ ಇನ್ನೆಲ್ಲಿ ಚೇರ್ಗಳು ಹಾಕ್ಸವ್ರೆ ಎಷ್ಟು ವರ್ಷದಿಂದ ಅದು ಹಸಿ ಆ ಕವರ್ ತೆಗ್ದಿಲ್ಲ.
ಒಂದು ನಿಮಿಷ.
Madam, P V L madam.
Sir.
ಬನ್ನಿ.
ಹಿಂದೆ ಹೋಗಿ ಸರ್, ದಾರಿ ಬಿಡಿ ಮೇಡಮ್. ಆ ಕಡೆ. ಅಂದ್ರೆ ಅವಾಗ ನೀವಿನ್ನ ಫ್ರೆಶ್, ಚಿಕ್ಕ ವಯಸ್ಸು. ಈಗ ಜಾಸ್ತಿ ಇದೆ ಸರ್ ಆ ಕಡೆ. ಮತ್ತೆ ಡೆಮಾಲಿಷ್ ಮಾಡಿದಾಗ ಏನು ಯೂಸ್ ಮಾಡ್ಕೊಳ್ತೀರಾ? ಆ ಕಡೆ ಹೇಳಿ ಸರ್, ಆ ಕಡೆ ಆ ರೂಮ್ ಹೇಳಿ. ನೀವು ತೆಗ್ದಿರಾ? ನಾವು ಬರ್ತಾ ಇದ್ವಲ್ಲ, ಸುಮ್ಮನೆ ಆಚೆ ನೋಡ್ಕೊಂಡು ಬಂದಿದ್ವಿ. ಯಾರು ಹೇಳಿಲ್ವಾ?
ఏం తెలుసుకొని
ಇಲ್ಲ ರೀ, ನಾನು ನಾನು ಟಿ ಪಿ ಅವ್ರಿಗೆ ಹೋಗಿರ್ಬೇಕಲ್ಲ.
ನಮ್ಗೆ ಬಂದಿಲ್ಲ.
ಇಲ್ಲ, ಬರೀ ಬೀಮ್ಸ್ ಇಲ್ಲಿ ಕಾಣ್ತದೆ, ಕಾಲಮ್ಸ್ ಇದ್ರಲ್ಲಿ ಕಾಣೆ ಇಲ್ಲ. ಏನೋ ಡೌಟ್, ಬರೀ ಗ್ರೌಂಡ್ ಫ್ಲೋರ್ ಕಟ್ಟಂಗೆ ಕಾಣ್ತಾ ಇದೆ. ಸ್ಲ್ಯಾಬ್ ಸ್ಪ್ಯಾನ್ ಬೇರೆ ಜಾಸ್ತಿ ಇದೆಯಲ್ಲ. ಹಾಂ, ಇದೇನು ಲ್ಯಾಬ್ ಇದು? Relay relay lab, electrical relay lab. ಕೆಲಸ ಮಾಡ್ತಾವ? ಕೆಲವು ಮಾಡ್ತಾ ಇಲ್ಲ. ಯಾವ ಯಾವ ಮಾಡ್ತಾವೆ? ಯಾರು ಇಲ್ವಾ?
ಅಲ್ಲ ಸರ್, ಲ್ಯಾಬ್ ಕೋರ್ಸ್ ಮಾಡ್ತೀವಿ, ಎಕ್ಸ್ಪ್ಯಾಂಡ್ ಮಾಡಿ ಕ್ಯಾಲ್ಕುಲೇಷನ್ ಮಾಡ್ತೀವಿ ಸರ್.
ನೋಡಿದ್ದೀನಲ್ಲ ಸರ್.
ಸುನೀಲ್, ಒಂದಿನ ಬಂದು ಕ್ಲೀನಾಗಿ ಎಲ್ಲ ಹೆಂಗಿದೆ ಇದೆಲ್ಲ ಫೋಟೋಸ್ ಬೇಕು, ಫೈಲ್ ಮಾಡಬೇಕು. ಹಾಂ, ಆ ಕಡೆ ಆ್ಯಂಗಲ್ಲು, ಈ ಕಡೆ ಆ್ಯಂಗಲ್ಲು, ಹಾಂ, ಈಗ ಈ ಮೆಷಿನ್ ಎಲ್ಲ ಹೆಂಗೆ ಹೆಂಗಿದೆ ಅನ್ನೋದನ್ನ ಕ್ಲೀನಾಗಿ ಕವರ್ ಕವರ್ ಆಗೋ ಥರ. ಅಲ್ಲ, ಮೇಲೆ ಇವಾಗ ಇವಾಗ ಇಲ್ಲೇನೋ ಕಾಲಮ್ ಇದೆಯಾ? ಇದೆಲ್ಲ ಏನು
ಅದು ಗೋಡೆ ಎಲ್ಲ ಕಲ್ಲಲ್ಲಿ ಕಟ್ಟಿದ್ದೀವಿ ಸರ್, ಅದು ಅದು ಅಲ್ಲೇ ಹಾಕಿದ್ದಾರೆ.
ನಟರಾಜ್, ಹಾಂ, ಎಲ್ಲ ಹೆಂಗೆ ಇದೆಯಾ? ಕೆಲವೊಂದೆಲ್ಲ ಎಂಥ ಕಂಪ್ನಿ ಈ ಸ್ವೀಡನ್ ಕಂಪ್ನಿ ಎಲ್ಲ ಹ್ಞೂ ಮೆಕ್ಯಾನಿಕಲ್ದಾ?
ಮೆಕ್ಯಾನಿಕಲ್ ಮಿಷಿನ್
ಈಗ ಇದೇನಕ್ಕೆ ಹಿಂಗೆ ಮಾಡಿರೋದು?
ಆಯುಧ ಪೂಜೆಗೆ ಡಿಸೈನ್
ಪೂಜೆ ಮಾಡಿದಾಗ ಮಾಡಬೇಕು. ಇದೆಲ್ಲ ಆಯುಧ ಪೂಜೆಗೆ ಡಿಸೈನು ಇವೆಲ್ಲ ಏನು? ಇವೆಲ್ಲ ಕಂಬಿಗಳು ಕಟ್ಕೊಂಡು ನೀವೇ ಹಿಂಗೆ ಮಾಡ್ತಾ ಇದ್ದೀರ. ಏನೋ ಸೈಡಲ್ಲಿ ಮಾಡ್ಕೊಳ್ಳಿ. ಇದೊಂಥರ ನೋಡಿ ಹೆಂಗೆ ಕಾಣುತ್ತೆ ಅಂದರೆ. ಸೊ ಇಲ್ಲೇ ಕ್ಲಾಸ್ ಮಾಡ್ತೀರಾ? ಇದೆಲ್ಲ ಚೆನ್ನಾಗೈತೆ ಫರ್ನಿಚರ್ಸ್ ಎಲ್ಲ. ಹ್ಞೂ ಇದು ಸೋರಂಗ್ ಕಾಣ್ತದೆ.
ಅಲ್ಲ ಸರ್, ಲ್ಯಾಬ್ ಕೋರ್ಸ್ ಮಾಡ್ತೀವಿ, ಎಕ್ಸ್ಪ್ಯಾಂಡ್ ಮಾಡಿ ಕ್ಯಾಲ್ಕುಲೇಷನ್ ಮಾಡ್ತೀವಿ ಸರ್.
ನೋಡಿದ್ದೀನಲ್ಲ ಸರ್.
ಸುನೀಲ್, ಒಂದಿನ ಬಂದು ಕ್ಲೀನಾಗಿ ಎಲ್ಲ ಹೆಂಗಿದೆ ಇದೆಲ್ಲ ಫೋಟೋಸ್ ಬೇಕು, ಫೈಲ್ ಮಾಡಬೇಕು. ಹಾಂ, ಆ ಕಡೆ ಆ್ಯಂಗಲ್ಲು, ಈ ಕಡೆ ಆ್ಯಂಗಲ್ಲು, ಹಾಂ, ಈಗ ಈ ಮೆಷಿನ್ ಎಲ್ಲ ಹೆಂಗೆ ಹೆಂಗಿದೆ ಅನ್ನೋದನ್ನ ಕ್ಲೀನಾಗಿ ಕವರ್ ಕವರ್ ಆಗೋ ಥರ.
ನಿಮಗೆ ನವೀನ್ ಕಳಿಸ್ತೀನಿ, ನಾನೊಂದು ಸರ್ಕಲ್ ಮಾಡ್ತೀನಿ, ನಾನು ಸರ್ಕಲ್ ಮಾಡಿ ಕಳಿಸ್ತೀನಿ. ಹ್ಞೂ ಯಾರಮ್ಮ ನೀವು?
Electronics department.
Electronics department ಜನ ಇದ್ದೀರಾ? ಹಾಂ, ಇದು ಮುಂದೆ ಇದು ಅಲ್ಲ, ತೋರ್ಸಕ್ಕಂದ್ರೆ ಏನು ಮಾಡ್ತೀರಾ ನೀವು?
ಸರ್, ಇದು ವೆಹಿಕಲ್ ಬಾಡಿ ಸಪ್ರೇಟ್ ಇದೆ ಸರ್. ಆ ಪಾರ್ಟ್ಸ್ ಬಗ್ಗೆ, ಒಳಗಡೆ ಇರೋ ಎಲಿಮೆಂಟ್ಸ್ ಬಗ್ಗೆ, ಆ ವೈರಿಂಗ್ ಬಗ್ಗೆ,
ಒಂದು ನಿಮಿಷ, ಒಬ್ರು ಮಾತಾಡ
ಸಿಸ್ಟಮ್ ಬಗ್ಗೆ, ಆಮೇಲೆ ಬ್ಯಾಟ್ರಿ ಸಿಸ್ಟಮ್ ಬಗ್ಗೆ ಪ್ರತಿಯೊಂದು ಸಪ್ರೇಟ್ ಆಗಿದೆ. ಅದೆಲ್ಲ
ಬಿಚ್ಚಲ್ಲ.
ಅದನ್ನು ತೋರಿಸ್ತೀವಿ ಸರ್. ಬ್ಯಾಟ್ರೀಸು ಅದೆಲ್ಲ
E C control ಅಥವಾ ಇಂಜಿನ್ ಕಂಟ್ರೋಲ್ ಅನಲೈಸರ್ ಇದೆ ಸರ್. ನಮ್ಮ ಪ್ರಿಂಟ್ తెచ్చి
ಮಾಡಬೇಕು ಒಳ್ಳೆ ನೆಕ್ಸ್ಟ್ ಅದಕ್ಕೆ ಎಕ್ಸ್ಪ್ಯಾಂಡ್ ಮಾಡಿ ಎಲ್ಲ ಫಸ್ಟ್ ರಾಮನಗರದಲ್ಲಿ ಮಾಡ್ತೀವಿ ಇಂಜಿನಿಯರಿಂಗ್ ಕಾಲೇಜ್. ನೆಕ್ಸ್ಟ್ ಇಯರಿಂದ ಅದಾದ್ಮೇಲಿಂದ ನಾವು ಬೇರೆ ಎಲ್ಲ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾವು ಯಾರು I T ಅವ್ರು ಇದ್ದಾರಪ್ಪ, ಬರ್ತಾರೆ, ಅದೇನು ಇಂಜಿನಿಯರ್ ಕತೆ ಹೇಳ್ತಾರಂತೆ. ಯಾರು ಇవన్నీ ಲೈಟು ಗೀಟು ಸ್ವಲ್ಪ ಎಷ್ಟು ತಿಂಗಳು ಅವನ್ನೇ ನೀವೇ ಎಲ್ಲಿ? ಹಾಂ,
ಆ ಬೋರ್ಡ್ ಮಾತ್ರ ಆಚೆ ಫಿಫ್ಟಿ ಬಂದಿದೆ.
ನನಗೆ ಅದೇ ನಾಲ್ಕು ಐವತ್ತರಲ್ಲಿ ಶುರು ಮಾಡ್ತಿದ್ದಂತ ಬಿಲ್ಡಿಂಗ್ ಕಟ್ಟಿರೋದು ಶುರು ಮಾಡೋದು ನಲ್ವತ್ತೊಂಬತ್ತು.
ಅದೇ ಅದೇ ಅದೇ. ಹಾ, ಸರಿ ಸರಿ ಸರಿ.
ನಾನು ಅದೇ ನನಗೆ ಏನಪ್ಪ ವೈಸ್ ಚಾನ್ಸಲರ್ನ ಅವ್ರು ಮಳೆ ಬಂದ್ಬಿಡ್ತು, ಅವತ್ತೊಂದಿನ ಬಂದಿದ್ರು ಬಾರ. ಮತ್ತೆ ಸೈಟ್ ವಾಪಸ್ ಬಂದ. ನಮಸ್ಕಾರ. ಬನ್ನಿ ಬನ್ನಿ, ನಮಸ್ಕಾರ. ಲೇಟ್ అయిపోయినమ్మా. తిండి తింటరా? మాదేం లేదు. తెలీదా?
ಧೂಪದೀಪಾಂಗ ಆಚಮನ ಸಮರ್ಪಯಾಮಿ ಆಚಮನ್ಯಾನಂತೆ
ಏನೋ ಗಾಯ ಇದಾಗ್ಬಿಟ್ಟಿದೆ ಗುಳ್ಳೆ. ಅಯ್ಯೋ, చాలా నొప్పి. ಅವತ್ತು ಬಂದಾಗ ಹೇಳಿದ್ವಲ್ಲ ನಾವು, ಡಿ ಸಿ ಅವರೆಲ್ಲ ಬಂದಾಗ ಇಲ್ಲ, ಅವ್ರಿಗೆ ಹೇಳಿದ್ವಿ. దారాలు గిరాలు పెట్టలే. నాకు దేవుడు చెప్పినాడు, నువ్వు దారాలు కట్టుకుపోతేనే నీకు బాగుంటుంది.
ಎತ್ಕೋ ಹೋಗು, ನೀನೆಲ್ಲ ಹೋಗ್ತೀಯ ಅರ್ಜುನ್. ದೇವಸುವಾಮೇತಾನಿ ಹವಿಗುಂಸಿ ಭವಂತೆ ಏತಾವಂತೋ ವೈ ದೇವಾನಾಗಂ ಸವಾ ದೇವಸೋ ರಾಜಾವತೆ ಸಂತಸ್ಥಂದನಮವಯಂ ಸಮಾಪಯಮಪೂಜ್ಯಂ ದತ್ತಾಂ ವರುಣಸ್ಯ ಮನ್ಯಃ ಹೃದಯೇಷು ಶತ್ರವಪ್ರಾಜಿತ ಸ್ವಾಪನಿರಂತಂ.
ಇಲ್ಲ ಉಣ್ಣೆ ಅದಕ್ಕೆ ನಾಲ್ಕು
ಹ್ಞೂ, ನಾಲ್ಕುವರೆಗೆ ನಾನು ಕರ್ಕೊಂಬರ್ತೀನಿ ಬಿಡು, ನಾಲ್ಕುವರೆಗೆ ಅಂತ.
ಏಯ್ ಏನಪ್ಪ ಸ್ಕೆಚಲ್ಲಿ ಯಾರು ಇದೆ? ಸ್ಕೆಚಲ್ಲಿ ಆಗಿದೆಯನ್ರಿ ಕೆರೆ ಕೆಳಗಡೆ ಕಾಲುವೆ? ಕೆರೆ ಅಲ್ಲ, ಕೆರೆ ಬೇಕು ಅವ್ರಿಗೆ, ಬಟ್ ಕಾಲುವೆ ಕೆಳಗಡೆ ಕಾಲುವೆ ಚಕ್ರ ಎಲ್ಲ ಎಲ್ಲರೂ ಟಚ್ ಆಗುತ್ತಾ? ಚಕ್ರಹಳ್ಳಿ ಕೆರೆವರೆಗೂ ಸರ್ವೆ ಮಾಡ್ಬೇಕ್ರಿ. ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನೆಕ್ಕುಂದಿ ಕೆರೆ ಕೋಡಿ ಕಾಲುವೆಯ ಅಭಿವೃದ್ಧಿ ಕಾರ್ಯಕ್ಕೆ ಕಾರ್ಯ ಪ್ರಾರಂಭ ಮಾಡುವಂಥದ್ದಕ್ಕೆ ಇವತ್ತು ನಾವು ಬಂದಿದ್ದೀವಿ. ಸುಮಾರು ನಲವತ್ತೆಂಟು ಲಕ್ಷ ಅಲ್ವೇನ್ರಿ? ನಲವತ್ತೆಂಟು ಲಕ್ಷ ರೂಪಾಯಿ ನಾವು ಇದಕ್ಕೆ ಹಣ ಒದಗಿಸಿ ಟೆಂಡರ್ ಆಗಿದೆ ಮತ್ತು ಕೆಲಸ ಬೇಗ ಪೂರ್ಣ ಆಗಬೇಕಾಗಿದ್ದರಿಂದ ಇವತ್ತು ಬಂದಿದ್ದೀವಿ ಇಲ್ಲಿ ಪೂಜೆ ಮಾಡೋದಕ್ಕೆ. ತಾವೆಲ್ಲರೂ ಇಲ್ಲಿ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ಹಿರಿಯರು ಎಲ್ಲರೂ ತಾವು ಭಾಳ ಸಮಯದಿಂದ ಬಹುಶಃ ಹನ್ನೆರಡುವರೆ ಒಂದು ಗಂಟೆಯಿಂದ ಕಾಯ್ತಾ ಇದ್ರಿ. ನಮಗಲ್ಲಿ ಕಾಲೇಜಲ್ಲಿ ಸಭೆಗಳು ಲೇಟ್ ಆಯಿತು. ಅದರಿಂದ ತಮಗೆಲ್ರಿಗೂ ಮೊದಲನೇದಾಗಿ ಮೊದಲಾಗಿ ತಡ ಆಗಿದ್ದಕ್ಕೆ ಕ್ಷಮೆಯನ್ನು ಕೇಳ್ತಾ, ನಾನು ಸುಮಾರು ಕೆಲವು ಐದು ಐದು ಆರು ತಿಂಗಳಿಂದ ಐದು ತಿಂಗಳು ಐದಾರು ತಿಂಗಳಾಗಿರ್ಬೇಕು, ಆರು ತಿಂಗಳಿದ್ದೆ ಈ ನೆಕ್ಕುಂದಿ ಕೆರೆ ಏನು ಹಿಂದೆ ನಾವು ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಮಂಜೂರು ಮಾಡಿಸಿ ನಾಲ್ಕು ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿಲಿ ಇದನ್ನು ಹೂಳು ತೆಗೆಸಿ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ filter water treatment plant W T P water treatment ಪ್ಲಾಂಟನ್ನು ನಾವು ಮಂಜೂರು ಮಾಡಿಸಿ ಆ ಕೆಲಸಗಳೆಲ್ಲ ಪೂರ್ಣ ಮಾಡಿಸಿದ್ವಿ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ನಾವು ಸೋತ ಮೇಲೆ ಏನಾಗಿತ್ತು, ಇದರಲ್ಲಿ ಮೂರು ಕೋಟಿ ರೂಪಾಯಿಲಿ ನಾನು ಹಿಂದೆ ಈ ಕೆರೆನ ಕುಡಿಯೋ ನೀರಿನ ಕೆರೆಯಾಗಿ ಎರಡು ಸಾವಿರದ ಐದರಲ್ಲೇ ತಗೊಳ್ಳೋಂಥ ಕೆಲಸ ಮಾಡಿದ್ವಿ. ಒಳಚರಂಡಿ ನೀರು ಒಳಗೆ ಬರ್ತಾ ಇದೆ ಅಂಥೇಳಿ ಮೂರು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೆ ವಿಶೇಷವಾಗಿ ಇದಕ್ಕೆ. ಮೂರು ಕೋಟಿ ರೂಪಾಯಿ ವಿಶೇಷವಾಗಿ ಇದಕ್ಕೆ ಅಂದರೆ ಇದಕ್ಕೆ ಮೂರು ಕೋಟಿ, ಇನ್ನು ಮೂರು ಕೋಟಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಬುಕ್ನಹಳ್ಳಿ ಕೆರೆಯಲ್ಲಿ ಮಾಡೋದು ಅಂಥೇಳಿ ಮಾಡಿಸಿದ್ವಿ. ಈ ಮೂರು ಕೋಟಿಯಲ್ಲಿ ನಾವು ತಿಮ್ಮಸಂದ್ರದಲ್ಲಿ ಒಳಚರಂಡಿ, ಆಶ್ರಯ ಬಡಾವಣೆಯಲ್ಲಿ ಒಳಚರಂಡಿ, ಕನಂಪಲ್ಲಿಯಲ್ಲಿ ಒಳಚರಂಡಿ, ಚೌಡರೆಡ್ಡಿಪಾಳ್ಯದಲ್ಲಿ ಒಳಚರಂಡಿ, ಇವಿಷ್ಟು ಒಳಚರಂಡಿ ಜೊತೆಗೆ ಈ ನೀರು, ಇದು ಒಳಚರಂಡಿ ನೀರು ಕೆರೆ ಒಳಗೆ ಬರ್ದಿರ ದೊಡ್ಡ ದೊಡ್ಡ ಪೈಪ್ ಹಾಕಿಸಿ ಚೇಂಬರ್ಗಳನ್ನು ಮಾಡಿಸಿ ಈ ಕೆರೆಯಿಂದ ಹೊರಗೆ ತಂದು ಈ ಕಾಲುವೆಗೆ ಬಿಡುವಂಥ ಕೆಲಸ ಮಾಡಿಸಿದ್ವಿ. ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ ಬುಕ್ನಹಳ್ಳಿ ಕೆರೆ ಹತ್ರ, ಅದನ್ನು ಟ್ರೀಟ್ಮೆಂಟ್ ಮಾಡಿ ಮುಂದೆ ಮಾಡೋಣ ಅಂತ ಸುಮಾರು ಪ್ರಯತ್ನ ಮಾಡಿದೆ.
ಈ ಕೆಲಸಗಳೆಲ್ಲ ಆಯಿತು. ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಬುಕ್ನಹಳ್ಳಿ ಕೆರೆಯಲ್ಲಿ ಮಾಡಿಸೋದಕ್ಕೆ ದೊಡ್ಡ ದೊಡ್ಡ ಅಧಿಕಾರಿಗಳು ಕರೆದು ಇನ್ಸ್ಪೆಕ್ಷನ್ ಮಾಡಿಸಿದೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶ ಆಯಿತು, ಕೆರೆಗಳನ್ನು ಬೇರೆ ಉದ್ದೇಶಕ್ಕೆ ಬಳಸೋಂಗಿಲ್ಲ ಅಂಥೇಳಿ ಆದೇಶ ಇದ್ದಿದ್ದರಿಂದ ಎರಡು ಸಾವಿರದ ಹನ್ನೆರಡು ಕಡೆ ಗಳಿಗೆಯಲ್ಲಿ ಅದನ್ನು ಕೈ ಬಿಡುವಂಥ ಕೆಲಸ ಆಯಿತು. ನಂತರ ಅಧಿಕಾರಿಗಳು ಬೇರೆ ಖಾಸಗಿ ಜಮೀನನ್ನು ಎರಡು ಎಕರೆ ಗುರುತಿಸಿ ಮಾಡಬೇಕು ಅಂತ ಆಯಿತು. ಅದರಿಂದ ಕೂಡ ನನಗೆ ಕೆಟ್ಟ ಹೆಸರು ಬಂತು. ನಾವು ಯಾರನ್ನೂ ಇಂಥವ್ರ ಜಾಗನೇ ಗುರುತಿಸಿ ಅಂತ ಹೇಳಿರಲಿಲ್ಲ. ಅವ್ರು ಯಾವ್ದು ಸೂಕ್ತ ಅಂತೇಳಿ ಗುರ್ಸ್ಕೊಂಡು ಬಂದಿದ್ರು. ಫುಡ್ ಶ್ರೀರಾಮ್ ರೆಡ್ಡಿ ಅಂತ ಅವ್ರದ್ದು ಜಮೀನು ಇತ್ತಿಲ್ಲಿ, ನಮಗೆ ಗೊತ್ತಿಲ್ಲ. ಅವ್ರು ಬೇಕಂತೆ ಅವ್ರು ನಮ್ಮ ವಿರೋಧ ಪಾರ್ಟಿ ಅಂತೇಳಿ ನಾನೇ ಅವ್ರ ಜಮೀನು ಭೂಸ್ವಾಧೀನ ಮಾಡೋಕ್ಕೆ ಇದು ಮಾಡಿದ್ದೀನಿ ಅನ್ನೋದು ಆಪಾದನೆ ಕೂಡ ನನ್ನ ಮೇಲೆ ಬಂತು. ಇಷ್ಟೆಲ್ಲ ಈ ಕೆರೆ ಅಭಿವೃದ್ಧಿ ಮಾಡಿಕೊಂಡು ಇಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಎಲ್ಲ ರೆಡಿ ಇಟ್ವಿ. ಆದರೆ ಅದು ಪ್ರಾರಂಭ ಮಾಡುವಂಥದ್ದಕ್ಕೆ ಮಳೆ ಬರ್ದಿರ ತೊಂದರೆ ಆಗಿತ್ತು. ಆದರೆ ನಂತರ ಏನು ರಾಜಕೀಯ ಬದಲಾವಣೆ ಆಯಿತು, ಯಾರು ಏನು ಬೇಕಾದ್ರೆ ಮಾಡುವಂಥ ಪರಿಸ್ಥಿತಿ ಉದ್ಭವ ಆಯಿತು. ಯಾರು ಇಲ್ಲಿ ಕೆರೆಯಲ್ಲಿ ಮೀನುಗಳ ಕಾಂಟ್ರಾಕ್ಟ್ ತೊಗೊಂಡಿದ್ರು ಅವರು ಮತ್ತು ಬೇರೆಯವರು ಎಲ್ಲ ಸೇರಿಕೊಂಡು ಈ ಏನು ನಾವು ಒಳಚರಂಡಿ ನೀರು ಒಳಗೆ ಬರ್ದಿರ ಮಾಡಿದ್ವಿ ಪೈಪ್ಲೈನ್ ಹಾಕಿ, ಆ ಚೇಂಬರ್ಗಳನ್ನೆಲ್ಲ ಒಡೆದಾಕಿದ್ದಾರೆ. ನನ್ನ ಹತ್ರ ಅವ್ರ ಹತ್ರ ಫೋಟೋಗಳಿದ್ದಾವೆ. ಒಳ್ಳೆ ಫಾಲ್ಸಲ್ಲಿ ಬಿದ್ದಂಗೆ ನೀರು ಬೀಳ್ತಾ ಇರ್ತದೆ. ಆ ಕಡೆ ಎಲ್ಲ ನಾವು ಹೋಗೋಕ್ಕಾಗಲ್ಲ. ಅಲ್ಲಿ
ಇಲ್ಲೇ ಇಲ್ಲೇ ಕಾಣಿಸ್ತಾ ಇದೆ ಸರ್, ಇಲ್ಲೇ ಪಕ್ಕದಲ್ಲಿ.
ಇಲ್ಲೇ ಇಲ್ಲೇ ಹೋಗ್ತಾ ಇದ್ದೀವಿ.
ಅಲ್ಲಲ್ಲ, ಇಲ್ಲಿ ಹೋಗೋದಲ್ಲ, ಆ ಕಡೆ ಅಲ್ಲಿ ಒಡದಕ್ಕೆ ಬರೋಕ್ಕೆ.
ಹಾಂ ಹಾಂ ಹಾಂ.
ಹಿಂಗೆಲ್ಲ ಮಾಡಿ ಇವತ್ತು ಕೆರೆ ಹಸ್ರಾಗಿ ಹಚ್ಚ ಹಸ್ರಾಗಿ ಎಷ್ಟು ಫಲವತ್ತವಾಗಿದೆ ಅಂದರೆ ಅಷ್ಟು ಫಲವತ್ತವಾಗಿದೆ ಕೆರೆ. ಹತ್ತು ವರ್ಷ ಈ ಕಡೆ ತಲೆನೇ ಹಾಕಿಲ್ಲ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ನಮ್ಮ ನಾಗರಾಜ್ ಅವ್ರ ಮನೆ ಮುಂದೆ ಭಾಷಣ ಕೂಡ ಮಾಡಿದೆ. ಇದೊಂದು ಸಾಕು ಉದಾಹರಣೆ ಸಮಾಜ ಸೇವಕರದು ಈ ತಾಲೂಕಿನ ಬಗ್ಗೆ ಇರೋ ಕಾಳಜಿ ಅಂತ. ಆದರೆ ನಮ್ಮ ಜನ ಕಣ್ ತೆಗಿಲಿಲ್ಲ. ತಡವಾಗಾದರೂ ಹತ್ತು ವರ್ಷ ಆದಮೇಲೆ ಕಣ್ ತೆಗ್ದಿದ್ದಾರೆ ನಮ್ಮ ತಾಲೂಕಿನಲ್ಲಿ ಜನ. ನೀವೆಲ್ಲ ಜೊತೆಯಲ್ಲಿದ್ದವ್ರ ಕತೆ ಬೇರೆ.
Meeting meeting meeting
ಇವತ್ತು ಜವಾಬ್ದಾರಿ ದೊಡ್ಡದಿದೆ ನಮ್ಮ ಮೇಲೆ. ನಾನು ಹೇಳಿದ್ದೆ ಇದನ್ನು ಏನಾದರೂ ಮಾಡಿ ಸರಿ ಮಾಡಬೇಕು ಅಂತ ಹೇಳಿ.
ಉಂಡು ಫೋನ್ చేస్తాను.
ಈಗಾಗಲೇ ಇದಕ್ಕೆ ಸುಮಾರು ಮೂವತ್ತೈದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಎಸ್ಟಿಮೇಟ್ ಎಲ್ಲ ತಯಾರು ಮಾಡಿಸಿದ್ದೀವಿ. ಮೊನ್ನೆ ಎಸ್ಟಿಮೇಟ್ ಎಲ್ಲ ತಂದಿದ್ರು. ಇವತ್ತು ಮೂವತ್ತೈದು ಕೋಟಿ ಆಗ್ತಾ ಇಲ್ಲ, ಐವತ್ತು ಕೋಟಿ ಆಗ್ತಾ ಇದೆ. ಕಾರಣ ಇಷ್ಟೇ, ಸುಮಾರು ಹದಿನಾಲ್ಕು ಲಕ್ಷ ಕ್ಯೂಬಿಕ್ ಮೀಟ್ರು ಮಣ್ಣು ಎತ್ತಬೇಕು. ಅಂದರೆ ಈ ಕೆರೆದು ಸಾಮರ್ಥ್ಯ ಮೂವತ್ತು ಎಮ್ ಎಲ್ ಡಿ, ಮೂವತ್ತು ಎಮ್ ಎಲ್ ಡಿ ಏನು ಸಾಮರ್ಥ್ಯ ಇದೆ ಕೆರೆ ಒಂದು ನೀರು ಹಿಡಿಯುವಂಥದ್ದನ್ನು. ಇದನ್ನು ನಾವು ದೊಡ್ಡದಾಗಿ ಮಾಡಬೇಕು. ಮುಂದೆ ಎತ್ತಿನ ಹೊಳೆಯದು ನೀರೇನಾದರೂ ಬಂದಂಥ ಸಂದರ್ಭದಲ್ಲಿ ಅದು ಇಲ್ಲಿ ಶೇಖರಣೆ ಆಗಬೇಕು. ಭಕ್ತರಳ್ಳಿ ಅರಸಿನ ಕೆರೆಯಿಂದ ಬರುವಂಥ ಸಂದರ್ಭದಲ್ಲಿ ಕೂಡ ಇಲ್ಲಿಗೆ ಸಾಧ್ಯವಾದರೆ ಅದನ್ನು ಇಲ್ಲಿ ಸ್ಟೋರ್ ಮಾಡಿಕೊಂಡು ಮಾಡುವಂಥದ್ದಕ್ಕೆ ಬೇಕು. ಇವೆಲ್ಲ ಕಾರಣಗಳಿಟ್ಕೊಂಡು ಇಲ್ಲಿ ಹೊಸ ಕೆರೆನೇ ನಿರ್ಮಾಣ ಮಾಡಬೇಕು. ಇರೋವಂಥ ಕೆರೆ ಕಟ್ಟೆ ಏನಿದೆ ಎಲ್ಲ ನೆರೆ ಬಿಟ್ಬಿಟ್ಟಿದೆ, ಸೆಂಟ್ರಲೆಲ್ಲ ಕ್ರ್ಯಾಕ್ ಆಗಿದೆ ಮತ್ತು ನೀರಿನ ಶೇಖರಣೆ ಸಾಮರ್ಥ್ಯ ಕೂಡ ಕೆರೆ ಕಟ್ಟೆ ಎತ್ತರ ಇಲ್ಲ. ಕೆಲಸ ಮಾಡಿಸುವಂಥ ಕೆಲಸ ಆಗಿದೆ. ನಮಗೆ ಕೆರೆ ಕಟ್ಟೆ ಕಟ್ಟೋದಕ್ಕೆ ಬರೀ ಆರು ಏಳು ಕೋಟಿ ಖರ್ಚು ಬರ್ತಾ ಇದೆ. ಆದರೆ ಹೂಳು ತೆಗೆಯೋದಕ್ಕೆ ಸುಮಾರು ಹತ್ತು ಕೋಟಿ ಮೇಲೆ ಖರ್ಚು ಬರ್ತಾ ಇದೆ. ಆ ಹೂಳು ತೆಗೆದಿದ್ದು ಸಾಗಿಸೋದಕ್ಕೆ ಖರ್ಚು ಬರ್ತಾ ಇದೆ. ಇದು ನಮಗೆ ಸಮಸ್ಯೆ ಆಗ್ತಾ ಇದೆ. ಸುತ್ತಲೂ ನಾವು ಅವಾಗಲೇ ನಾನು ಹಾಕ್ಸಿದ್ದೆ ನೂರ ಇಪ್ಪತ್ತಾರು ಆರು ಎಕರೆನ ನೂರ ಇಪ್ಪತ್ತೊಂಬತ್ತು ಎಕರೆನ ಇರೋದು ಇದು.
ನೂರ ಇಪ್ಪತ್ತೈದು ಎಕರೆ ಇದೆ ಸರ್.
ಹಾಂ, ಇವಾಗ ಎಕರೆ ಹೆಚ್ಚು ತಕ್ಕ చెప్పి ನಾನು ವಿಸ್ತೀರ್ಣ ಇರುವಂಥದ್ದನ್ನು ಅವಾಗಲೇ ಸರ್ವೆ ಮಾಡಿಸಿ ಅವಾಗಲೇ ಬೌಂಡ್ರಿಗೆಲ್ಲ ಮಣ್ಣಾಕ್ಸಿದ್ದೆ. ನನ್ನ ಉದ್ದೇಶ ಇದ್ದಿದ್ದು ಇದನ್ನ ಪೂರ್ತಿಯಾಗಿ ಅಭಿವೃದ್ಧಿ ಪಡಿಸಿ ದಿನ ಬೆಳಗ್ಗೆ ಎದ್ದು ಪೂಜಾರಮ್ಮ ಇಲ್ಲಿ ಸುತ್ತಲೂ ಒಂದು ರೌಂಡ್ ಹಾಕಿದ್ರೆ ಎರಡೂವರೆ ಕಿಲೋಮೀಟರ್ ಕಿಲೋಮೀಟರ್ ಬರ್ತದೆ ಒಂದು ರೌಂಡು.
ವಾಕಿಂಗ್.
ಎಷ್ಟು?
ಎರಡೂವರೆ.
ಎರಡೂವರೆ ಕಿಲೋಮೀಟರ್ ಆಗ್ತದೆ. ಈಗ ನಾವೇನು ಈಗ ಡಿಸೈನ್ ಮಾಡಿದಾಗ ಲೆಕ್ಕ ಹಾಕಿರೋ ಪ್ರಕಾರ ಎರಡೂವರೆ ಕಿಲೋಮೀಟರ್ ಆಗುತ್ತೆ ಒಂದು ರೌಂಡ್, ಕೆರೆ ಸುತ್ತಲೂ ಒಂದು ರೌಂಡ್ ಹಾಕಿದ್ರೆ. ಇವೆಲ್ಲ ಆಸೆ ಇಟ್ಕೊಂಡಿದ್ವಿ ನಾವು. ಈಗ ಅದನ್ನು ಕೂಡ ನಾವು ಇದರಲ್ಲಿ ಸೇರಿಸುವಂಥ ಕೆಲಸ ಮಾಡ್ತಾ ಇದ್ವಿ. ಈಗ ನಾನು ಅದಕ್ಕೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಯಾರ್ಯಾರು ರೈತರಿಗೆ ಜಮೀನಿಗೆ ಭೂಮಿ ಮಣ್ಣು ಬೇಕು, ಸ್ವಲ್ಪ ಅಲ್ಲೊಂದು ಎರಡು ಮೂರು ಕಡೆ ಮಾತ್ರ ಮೇಲ್ಗಡೆ ಒಂದು ಎರಡು ಅಡಿ ಮೂರು ಅಡಿ ಮಣ್ಣು ಈ ಒಂದು ನೀರಿಂದ ಸ್ವಲ್ಪ ಇದಾಗಿದೆ. ಮಿಕ್ಕಿದ್ದೆಲ್ಲ ಆ ಕಡೆ ಎಲ್ಲ ಕೆಮ್ಮಣ್ಣಿದೆ. ಎಲ್ಲ ಇವೆಲ್ಲ ಮ್ಯಾಪಿಂಗ್ ಮಾಡಿಸ್ಬಿಟ್ಟಿದ್ದೀವಿ, ಎಲ್ಲೆಲ್ಲಿ ಯಾವ ಮಣ್ಣಿದೆ ಅಂತೆಲ್ಲ ಟೆಸ್ಟ್ ಮಾಡಿಸಿ ಇವೆಲ್ಲ ವರದಿಗಳೆಲ್ಲ ನನ್ನ ಹತ್ರ ಇದೆ. ಮೀನುಗಳದ್ದು ಕೂಡ ಕ್ಯಾನ್ಸಲ್ ಮಾಡಾಕಿದ್ದೀವಿ. ನೀರು ಆಕ್ಷನ್ ಏನಿತ್ತು ಅಕಸ್ಮಾತ್ ಇರೋ ಮೀನು ಅವ್ರು ಇಟ್ಕೊಂಡು ಹೋಗ್ಬೋದು, ನೀರು ಏನು ಟೆಂಡ್ರ್ ಇತ್ತು ಅದೆಲ್ಲ ಕ್ಯಾನ್ಸಲ್ ಆಗಿದೆ. ಕೆರೆ ಕೆಲಸ ಶುರು ಆದಮೇಲೆ ಅವೆಲ್ಲ ಹೋಗುತ್ತೆ. ದಿನಗಳಲ್ಲಿ ಕೆ ಸಿ ವ್ಯಾಲಿ ಎರಡನೇ ಹಂತದಲ್ಲಿ ಚೊಕ್ರಡ್ಡಹಳ್ಳಿ ಕೆರೆ ಕೂಡ ನೀರು ಬರುವಂಥದ್ದು ಅವಕಾಶ ಇದೆ. ಇವೆಲ್ಲ ಒಂದೊಂದಾಗೆ ನೋಡಿಕೊಂಡು ಸಮಯ ಸಂದರ್ಭ ಇವೆಲ್ಲ ಸರ್ಕಾರದ ಸರ್ಕಾರದಲ್ಲಿ ಹಣಕಾಸಿನ ಪರಿಸ್ಥಿತಿಗಳು ನೋಡಿಕೊಂಡು ನಾಳೆ ಚೊಕ್ರಡ್ಡಹಳ್ಳಿ ಕೆರೆನೂ ಅಭಿವೃದ್ಧಿ ಮಾಡಬೇಕು. ಚೊಕ್ರಡ್ಡಹಳ್ಳಿ ಕೆರೆ ಪಕ್ಕದಲ್ಲಿ ಸುಮಾರು ಒಂದೂವರೆ ಎಕರೆನ ಎಷ್ಟು ಮಾಡಿದ್ದು ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ಗೆ ಆಯ್ತಲ್ಲ, ನಿಮ್ಮ ಹೆಸ್ರಿಗಾಯ್ತಾ? ಎರಡು ಎಕರೆ ಇವತ್ತು ಅಲ್ಲಿ ಖರೀದಿಯಾಗಿ ಅಲ್ಲಿಗೆ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಜಾಗ ನಿಗದಿಯಾಗಿದೆ. ಈಗ ನಾವು ಅದಕ್ಕೆ ಈಗ ಅದಕ್ಕೂ ಸುಮಾರು ದುಡ್ಡು ಮಂಜೂರು ಮಾಡಿಸ್ಬೇಕಾಗಿದೆ. ಈಗ ಮೊನ್ನೆ ನಾವು ಚಿಂತಾಮಣಿಯಲ್ಲಿ ಇವತ್ತೇನು ಒಳಚರಂಡಿ ವ್ಯವಸ್ಥೆ ನಮ್ಮ ತಂದೆಯವರು ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಮಂಜೂರು ಮಾಡಿಸಿದ್ದು. ಇಡೀ ಕೋಲಾರ ಜಿಲ್ಲೆ ಅಂದರೆ ಅಖಂಡ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೂ ಒಳಚರಂಡಿ ಇರಲಿಲ್ಲ. ಚಿಂತಾಮಣಿಗೆ ಫಸ್ಟ್ ಮಂಜೂರು ಮಾಡಿಸಿದ್ರು. ಸುಬ್ರಹ್ಮಣ್ಯ ಸ್ವಾಮಿಲಿದೆ ಚಿಪ್ಪಿಲ್ಲದ ತಂದೆಯವರು ಮಾಡಿಸಿದ್ರು. ನಾನು ಎಮ್ ಎಲ್ ಎ ಇದ್ದಾಗ ನಿಮ್ಗೆ ಹೇಳಿದೆ, ಇವೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಈ ಹತ್ತು ವರ್ಷದಲ್ಲಿ ಯಾವುದೇ ಈ ರೀತಿ ಕಾರ್ಯಕ್ರಮಗಳು ಆಗಲಿಲ್ಲ.
ಈಗ ನಾನು ನಲವತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀನಿ. ಐವತ್ತೈದು ಕೋಟಿ ರೂಪಾಯಿ ಕೇಳಿದ್ದೆ. ಎರಡು S T P sewage treatment plant ಗೋಪ್ಸಂದ್ರದ್ದು ಕೂಡ ಅದು ಅದು ಹಾಳು ಮಾಡಿದ್ದಾರೆ. ಗೋಪಸಂದ್ರ ಕೆರೆನೂ ಇದೇ ಥರ ಆಗಿದೆ. ಯಾವುದೂ ನೋಡಲಿಲ್ಲ ಯಜಮಾನ್ರುಗಳು ಗೋಪಸಂದ್ರ ಕೆರೆ ಪರಿಸ್ಥಿತಿ. ಈಗ ಅದಕ್ಕೆ ನಾವು ಎಪ್ಪತ್ತೆಂಟು ಲಕ್ಷ ಇವತ್ತು ಅರ್ವ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಕೊಟ್ಟಿದ್ದೀವಿ. ಈಗ ಫಸ್ಟು ಇದೇನು ಹೊಡೆದಾಕಿದ್ರು ಇವೆಲ್ಲ ಹೌಸಾ ಬೈಟೋ ಜಾಗ ಏನಾ ಓಪನ್ ಡ್ರೈನ್ ಅಂತೇಳಿ ಇದೆ. ಅದಕ್ಕೆ ಪರ್ಯಾಯವಾಗಿ ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ನಾಗರಿಕ ನಾಗರಿಕತೆ ಬೆಳೆದಂಗೆ ಬೆಳೆದಂಗೆ ಬದಲಾವಣೆ ಆದಂಗೆ ಅದನ್ನು ಅಂಡರ್ಗ್ರೌಂಡ್ ಡ್ರೈನೇಜ್ ಅಂತ ಹೇಳೋದು. ಅದನ್ನು ನಾವು ಸಿಸ್ಟಮಲ್ಲಿ ಇವೆಲ್ಲ ಒಳಗೆ ಹೋಗ್ಬೇಕಾಗತ್ತೆ. ಬರೀ ನಮ್ಮ ಮನೆ ಮುಂದೆ ಆ ಕಡೆ ಈ ಕಡೆ ಚರಂಡಿ ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ, ಮಳೆ ಬಂದಾಗ ರಸ್ತೆ ಮೇಲೆ ಬಿದ್ದಂಥ ನೀರು ಹರಿಯೋದಕ್ಕೆ ಮಾತ್ರ. ಆ ನೀರು ಬೇಕಾದ್ರೆ ಕೆರೆಗೆ ಮತ್ತೊಂದಕ್ಕೆ ಬಂದರೆ ಓಕೆ, ಅಂದರೆ ಏನು ಗಲೀಜು ಬೀಳ್ದಿರ ಇದ್ದರೆ. ಇಲ್ಲಾಂದರೆ ನೀವು ಈ ನೀರೆಲ್ಲ ಬಟ್ಟೆ ಒಗೆದಿದ್ದು, ಅಡುಗೆ ಮನೆದು, ಪಾತ್ರೆ ತೊಳೆದಿದ್ದು, ಬಚ್ ಬಚ್ಚಲ ಮನೆದು ಎಲ್ಲ ಕೊಟ್ಟರೆ ಅದು ಅಲ್ಲೇ ಇರ್ತದೆ. ಕಸ ಗುಡಿಸ್ತೀರ ಮನೆಯಿಂದ, ಸೀದಾ ಎತ್ಕೊಂಡ್ಬಂದು ಅದೇ ಕಸ ತೊಟ್ಟಿ ಅನ್ಕೊಂಡು ಹಾಕ್ತೀರ. ನೀರು ಹರಿಯಲ್ಲ, ಸೊಳ್ಳೆಗಳು ಬರ್ತದೆ, ಕಾಯಿಲೆಗಳು ಬರ್ತದೆ. ಕಾಯಿಲೆಗಳಿಗೆ ಖರ್ಚು ಯಾರು ಮಾಡೋದು? ಮುನ್ಸಿಪಾಲ್ಟಿ ಅವ್ರು ಕೊಡ್ತಾರಾ ಖರ್ಚಿಗೆ? ಕೊಡಲ್ಲ. ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗೊತ್ತಿದ್ದು ಕೆಲವರು ಗೊತ್ತಿಲ್ದಿರ ಮಾಡ್ತಾ ಇದ್ದಾರೆ. ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದು, ಸಂತೋಷ, ಜಯಂತಿಗಳು ಅವರವರ ನಂಬಿರ್ತಕ್ಕಂಥ ವ್ಯಕ್ತಿಗಳು ಅಥವಾ ಅವರವ್ರು ನಂಬಿರ್ತಕ್ಕಂಥ ದೇವರು ಮತ್ತೊಬ್ಬರನ್ನ ನೆನೆಸ್ಕೊಳ್ತಕ್ಕಂಥದ್ದು ಎಲ್ಲ ಒಳ್ಳೆ ಕೆಲಸನೇ. ಆದರೆ ಪ್ರತಿಯೊಬ್ಬರೂ ಬಂದು ನಮಗೆ ಜಾಗ ಕೊಡಿ, ನಾವು ಭವನ ಕಟ್ಟಬೇಕು ಅಂದರೆ ಕಷ್ಟ ಆಗುತ್ತೆ. ನಾನು ಅದಕ್ಕೆ ಈಗ ಅಂಬೇಡ್ಕರ್ ಭವನ ಅಷ್ಟು ಶ್ರದ್ಧೆ, ನಿನ್ನೆ ಯಾರಿಗೂ ಹೇಳ್ದಿರ ಅಲ್ಲಿ ಹೋಗಿ ಚೆಕಪ್ ಮಾಡೋಕ್ಕೆ ಕೂತ್ಕೊಂಡೆ. ಸುಮಾರು ಅಲ್ಲಿ ಎರಡು ಮೂರು ಎರಡು ಗಂಟೆ ಹೊತ್ತು ಕಳೆದೆ ಸಮಯ. ಅಲ್ಲಿಗೂ ಮಾಡ್ತಾ ಇದ್ದೀನಿ, ಅಲ್ಲೂ ಆಸ್ಪತ್ರೆ ಅಭಿವೃದ್ಧಿ ಮಾಡೋಕ್ಕೆ ಮಾಡ್ತಾ ಇದ್ದೀನಿ, ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿರೋ ಸಮಸ್ಯೆಗಳು ಕೂಡ ಪರಿಹಾರ ಮಾಡೋದಕ್ಕೆ ಮಾಡ್ತಾ ಇದ್ದೀನಿ, ಅಲ್ಲೂ ರಸ್ತೆಗಳಿಗೆ ಏನಾದರೂ ಮಾಡೋಣ ಅಂತ ಅದು ಒಂದು ಮಾಡ್ತಾ ಇದ್ದೀವಿ. ನಾನು ಬರೀ ಚಿಂತಾಮಣಿಗೆ ಮಾಡ್ತಾ ಇಲ್ಲ, ಜಿಲ್ಲಾ ಕೇಂದ್ರ ನಾನು ಇವೆಲ್ಲ ಇರೋದ್ರಿಂದ ಈಗ ಊರ ಹತ್ರ ಬರ್ತೀನಿ. ಈಗ ನೋಡಿ, ಈಗ ಅಲ್ಲಿ ಹೋಗೋಷ್ಟರಲ್ಲೇ ಸುಮಾರು ನೂರೈವತ್ತು ಇನ್ನೂರು ಜನ ಮುನ್ನೂರು ಜನ ಇರ್ತಾರೆ. ಈಗ ಹೋಗಿ ನಾನು ಅಲ್ಲಿ ಕೂತ್ರೆ ಹತ್ತು.